ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
ಇನ್ನು ಬಿಗ್ ಬಾಸ್ ವೀಕ್ಷಕರಿಗೆ ನಿಜವಾಗ್ಲೂ ಖುಷಿ ವಿಷಯ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಸದ್ಯದಲ್ಲೇ ಪ್ರಾರಂಭವಾಗುವಂಥ ಸಾಧ್ಯತೆ ಜಾಸ್ತಿನೇ ಇದೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಕಿಚ್ಚ ಸುದೀಪ್ ಮತ್ತೊಮ್ಮೆ ಹೋಸ್ಟ್ ಆಗುತ್ತಿರುವುದು ಕನ್ಫರ್ಮ್ ಆಗಿದೆ. ಸೀಸನ್ ಹನ್ನೆರಡು ಮಾತ್ರವಲ್ಲ, ಮುಂದಿನ ನಾಲ್ಕು ಸೀಸನ್ಗಳವರೆಗೆ ಸಹ ಸುದೀಪ್ ನಿರೂಪಕರಾಗಿ ಮುಂದುವರೆಯಲಿದ್ದಾರೆ. ಆದರೆ ಬಹುತೇಕ ಮಹಿಳಾ ಅಭಿಮಾನಿಗಳ ಮನಸ್ಸಿನಲ್ಲಿ ಇತ್ತೀಚೆಗೆ ಉದ್ಭವವಾದ ಪ್ರಶ್ನೆ ಒಂದಿದೆ, ಕಿಚ್ಚ ಸುದೀಪ್ ಯಾಕೆ ಯಾವಾಗಲೂ ನಿಂತುಕೊಂಡೇ ಹೋಸ್ಟ್ ಮಾಡ್ತಾರೆ ಅಂತ. ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿ ಕೇಳಿರುವ ಪತ್ರಕರ್ತೆಯೊಬ್ಬರ ಪ್ರಶ್ನೆಗೆ ಸುದೀಪ್ ಸುದೀರ್ಘವಾಗಿ ಉತ್ತರ ನೀಡಿದ್ದಾರೆ. ನಾನು ನಿಂತುಕೊಂಡೇ ಹೋಸ್ಟಿಂಗ್ ಮಾಡೋಕೆ ಕಾರಣ ಯಾವುದು ಎಂದರೆ ಅದು ಕ್ಯಾಮರಾದ ಮೇಲೆ ಹೆಚ್ಚು ಇಂಪ್ಯಾಕ್ಟ್ ಸೃಷ್ಟಿಸುತ್ತದೆ. ನಾನು ಕುಳಿತುಕೊಂಡು ಹೋಸ್ಟ್ ಮಾಡಿದರೆ ವೀಕ್ಷಕರಿಗೆ ಅದು ಬೋರಿಂಗ್ ಆಗಬಹುದು. ದೈಹಿಕ ಭಾಷೆಯು ಎಕ್ಸ್ಪ್ರೆಷನ್ಗಳು, ವೇದಿಕೆಯ ಮೇಲಿನ ಚಲನೆ ಎಲ್ಲವೂ ನಿಂತು ಮಾತನಾಡುವಾಗ ಉತ್ತಮವಾಗಿ ಬರುತ್ತದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಅದರೊಂದಿಗೆ ಕಲರ್ಸ್ ಕನ್ನಡ ವಾಹಿನಿ ಚೇರ್ ಕೊಡಲಿಲ್ಲವೋ ಎಂಬ ಪ್ರಶ್ನೆಗೆ ಹಾಗೇನೂ ಇಲ್ಲ, ನಾನು ಕುಳಿತುಕೊಳ್ಳಲಿ ಅಂತ ಚೇರ್ ಕೊಟ್ಟಿದ್ರು, ಆದರೆ ನಾನೇ ಅದರ ಮೇಲೆ ಕುಳಿತುಕೊಳ್ಳಲಿಲ್ಲ. ಅದ್ಯಾಕೋ ಸರಿ ಹೋಗಲ್ಲ ಅನಿಸುತ್ತದೆ. ಹಾಗಾಗಿಯೇ ಚೇರ್ ಪಕ್ಕದಲ್ಲಿಯೇ ಇರುತ್ತದೆ, ಅದರ ಪಕ್ಕ ನಿಂತುಕೊಂಡಿರುತ್ತೇನೆ. ಕೈ ಇಟ್ಟುಕೊಂಡು ನಿಂತುಕೊಳ್ಳೋದು ಇದೆ, ಆದರೆ ಚೇರ್ ಮೇಲೆ ಕುಳಿತುಕೊಂಡು ಹೋಸ್ಟಿಂಗ್ ಮಾಡೋಕೆ ಇಷ್ಟ ಆಗೋದಿಲ್ಲ. ಅದು ಚೆನ್ನಾಗಿಯೂ ಕಾಣಿಸೋದಿಲ್ಲ. ಹಾಗಾಗಿಯೂ ಕೂಡ ನಾನು ಚೇರ್ ಬಳಿಕ ಕೂಡ ಮಾತನಾಡೋದಿಲ್ಲ ಅಂತಲೇ ಸುದೀಪ್ ಹೇಳಿಕೊಂಡಿದ್ದಾರೆ. ಈ ರೀತಿಯಾಗಿ ನಿಂತುಕೊಂಡೇ ಹೋಸ್ಟಿಂಗ್ ಮಾಡೋದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೀವು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ವೆಯ್ಟ್ ಮಾಡ್ತಿದ್ರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.